Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ವಿದೇಶದಲ್ಲಿದ್ದಾರೆ. ಒಂದು ಕಡೆ ಬರೋಬ್ಬರಿ ಇಪ್ಪತ್ತೆರಡು ದಿನ ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ನಾಪತ್ತೆ ಆಗಿರುವಂತದ್ದು, ಇನ್ನೂ ಕೂಡ ಬರ್ತಾ ಇಲ್ಲ ಅವರು. ಸಂಸದ ಪ್ರಜ್ವಲ್ ರೇವಣ್ಣನನ್ನ ಟ್ರ್ಯಾಕ್ ಮಾಡಲು ಮುಂದಾಗಿದೆ SIT ಟೀಮ್. ಈಗಾಗಲೇ ಫಾರಿನ್ ನಲ್ಲಿದ್ದಾರೆ ಪ್ರಜ್ವಲ್ ರೇವಣ್ಣ, ಇರುವಂತಹ ಜಾಗ ಕೂಡ ಪತ್ತೆ ಮಾಡಲು SIT ಟೀಮ್ ಮುಂದಾಗಿರುವಂತದ್ದು. ಕಾನೂನು ಪ್ರಕ್ರಿಯೆ ಬಗ್ಗೆ ಪ್ಲಾನಿಂಗ್ ಮಾಡ್ತಾ ಇದೆ SIT ಟೀಮ್. ಯಾವ ರೀತಿ ಕರ್ಕೊಂಡು ಬರಬೇಕು, ಹೇಗೆ ಟ್ರ್ಯಾಕ್ ಮಾಡಬೇಕು ಅನ್ನೋ ರೀತಿಯಾಗಿ ಈಗಾಗಲೇ ಚರ್ಚಿಸ್ತಾ ಇದೆ. ಪ್ರಜ್ವಲ್ ಕರೆದುಕೊಂಡು ಬರುವಂತಹ ಪ್ಲಾನ್ ಮಾಡ್ತಿದ್ದಾರಾ ಹಾಗಾದ್ರೆ SIT ಟೀಮ್? ಕಾನೂನು ತಜ್ಞರ ಜೊತೆ ಚಿಂತನೆ ನಡೆಸ್ತಾ ಇದೆ SIT ಟೀಮ್. ಆರು ವಿಶೇಷ ತಂಡಗಳಿಂದ ಪ್ರಜ್ವಲ್ ರೇವಣ್ಣ ಅವರ ಕೇಸ್ ತನಿಖೆ ಆಗುತ್ತೆ. ಪ್ರತಿ ಹಂತದಲ್ಲೂ ಟ್ರ್ಯಾಕ್ ಮಾಡಲು ಈಗಾಗಲೇ SIT ಟೀಮ್ ಮುಂದಾಗಿರುವಂತದ್ದು. Debit card, A T M card, online login ಮೇಲೆ ಈಗಾಗಲೇ ಹದ್ದಿನ ಕಣ್ಣನ್ನ ಇಟ್ಟಿರುವಂತದ್ದು SIT ಟೀಮ್. ಪ್ರಜ್ವಲ್ ರೇವಣ್ಣ ಆಪ್ತರ ಮೇಲೂ ಕೂಡ ಈಗಾಗಲೇ ಕಣ್ಣನ್ನ ಇಟ್ಟಿದ್ದಾರೆ. ಈಗಾಗಲೇ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಇರುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಪಕ್ಕಾ ಮಾಹಿತಿಯನ್ನ ಪಡೆದು ಟ್ರ್ಯಾಕ್ ಮಾಡಲು ಈಗಾಗಲೇ SIT ಟೀಮ್ ಮುಂದಾಗುವಂತದ್ದು.